ಹೆಡ್ ಮಾಸ್ಟರ್ ಬಡಾವಣೆಯಲ್ಲಿ ಸುಮಾರು ವರ್ಷಗಳು, ಅಂದರೆ ಒಂದು ನನ್ನ ಪ್ರಕಾರ ಒಂದು ಹತ್ತು ಹದಿನೈದು ವರ್ಷ ಇರ್ಬೋದೇನೋ, ಇಪ್ಪತ್ತು ವರ್ಷ ಇರ್ಬೋದೇನೋ, ಇಪ್ಪತ್ತು ವರ್ಷದಿಂದನೂ ಕೂಡ ಈ ಒಂದು ರಸ್ತೆ ತಗರಾಲಿತ್ತು ರೈತರಿಗೆ. ಅದು ಇವತ್ತು ಪರಿಹಾರ ಆಗಿದೆ. ಎಲ್ಲ ಕೂಡ ಮಾತಾಡಿದ್ದಾರೆ, ಕಾಂಪ್ರಮೈಸ್ ಆಗಿದೆ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ, ಕಾಂಪ್ರಮೈಸ್ ಆಗಿದೆ. ಆದಮೇಲೆ ಈ ರಸ್ತೆನ ಸುಮಾರು ದಿವಸದಿಂದ ಮಾಡಬೇಕಾಗಿತ್ತು. ಹೋದ ಸಾರಿನೂ ಕೂಡ ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಇದಕ್ಕೆ ಹಣ ಒದಗಿಸಿದ್ದೀವಿ. ಆ ಸಂದರ್ಭದಲ್ಲೂ ಕೂಡ ತಗರಾಲಿದ್ದಕ್ಕೆ ಮಾಡ್ಲಿಕ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ಈವಾಗ ಈಗ ವಿಭಾಗದ ನಮ್ಮ ಕೌನ್ಸಿಲರು, ನಮ್ಮ ಮುಖಂಡರಾದ ತಿಮ್ಮಾರೆಡ್ಡಿ ಅವರು ಎಲ್ಲರೂ ಕೂಡ ಸೇರಿ ಇದನ್ನು ಮಾಡಿಕೊಡ್ಲೇಬೇಕು ಅಂತ ಹೇಳಿದ್ಮೇಲೆ ನಾನು ಈಗಾಗಲೇ ಇದಕ್ಕೆ ಎರಡು ಕೋಟಿ ಹನ್ನೆರಡು ಲಕ್ಷ ರೂಪಾಯಿ ಅನುದಾನ, ಅದು ಯು ಜಿ ಡಿ ಮತ್ತು ರಸ್ತೆಗೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ. ಈ ಇಷ್ಟು ದಿವಸದಿಂದ ಇದ್ದಂಥ ಸಮಸ್ಯೆ ಇವತ್ತು ಬಗೆಹರಿದಿದೆ.
ಇಲ್ಲಿ ಅನೇಕ ವರ್ಷಗಳಿಂದ ಇದ್ದ ಒಂದು ಸಮಸ್ಯೆ ಇವತ್ತು ಜನರಿಗೆ ಇವತ್ತು ಒಂದು ಅನುಕೂಲ ಆಗಲಿ ಅಂತ ಇವತ್ತು ಒಂದು ಗುದ್ಲಿ ಪೂಜೆ ಆಗಿದೆ. ಆ ಗುದ್ಲಿ ಪೂಜೆ ಮುಖಾಂತರ ಇನ್ನ ಕೆಲಸನೂ ಚಾಲನೆ ಆಗುತ್ತೆ. ಸುಮಾರು ಎರಡು ಕೋಟಿ ಹನ್ನೆರಡು ಲಕ್ಷ ರೂಪಾಯಿ ಪುರಸಭೆ ಮತ್ತು ನಗರಸಭೆ ವತಿಯಿಂದ ಆ ಅನುದಾನಗಳಲ್ಲಿ ನಗರೋತ್ಥಾನ ವತಿಯಿಂದ ಅನುದಾನದಲ್ಲಿ ಟೆಂಡರ್ ಕಾಮಗಾರಿ ಆಗಿದೆ. ಇದರ ಒಂದು ಪ್ರಯತ್ನ ಸುಮಾರು ಒಂದು ವರ್ಷ ವರ್ಷ ವರ್ಷಗಳಿಂದ ಶಾಸಕರು ಇರ್ಬೋದು, ನಾವಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು ಮತ್ತು ಎಲ್ಲ ಮುಖಂಡರ ಒಂದು ಪ್ರಯತ್ನದಿಂದ ಇವತ್ತು ಇಷ್ಟೊಂದು ಫಂಡ್ ಈ ಬಡಾವಣೆಗೆ ಹಾಕ್ಬೇಕು ಅಂತ ಪ್ರಯತ್ನ ಪಟ್ಟಿದ್ವಿ. ಆ ಪ್ರಯತ್ನ ಒಂದು ಸಫಲ ಫಲಕಾರಿಯಾಗಿದೆ. ಇನ್ನು ಮುಂದೆ ಒಂದು ಒಳ್ಳೆಯ ರಸ್ತೆಗಳಾಗಿ ಜನರಿಗೆ ಅನುಕೂಲ ಆಗಲಿ ಅಂತಾನೆ ನಮ್ಮ ಒಂದು ಪ್ರಯತ್ನ ಅವತ್ತು ಇರುತ್ತೆ, ಯಾವತ್ತೂ ಇರುತ್ತೆ. ಈ ಬಡಾವಣೆಗೆ ಇನ್ನೂ ಅನೇಕ, ಯಾಕಂದ್ರೆ ಇಡೀ ಇಪ್ಪತ್ತ್ಮೂರು ವಾರ್ಡಲ್ಲಿ ಇದು ದೊಡ್ಡ ಬಡಾವಣೆ, ಅಂದ್ರೆ ದೊಡ್ಡ ವಾರ್ಡ್ ಇದು. ಸುಮಾರು ಐದು ವಾರ್ಡ್ಗೆ ಈಕ್ವಲ್ ಇದೊಂದು ವಾರ್ಡು. ಇದು ಸುಮಾರು ಇನ್ನು ಹತ್ತು ವರ್ಷ ಆದರೂ ಈ ವಾರ್ಡಲ್ಲಿ ಎಷ್ಟು ಕೆಲಸ ಮಾಡಿದ್ರು ಈ ವಾರ್ಡ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಅಷ್ಟು ದೊಡ್ಡ ವಾರ್ಡು. ಬಟ್ ಎಲ್ಲರ ಒಂದು ಸಹಕಾರನೂ ನಮ್ಮ ಇಡೀ ಇಪ್ಪತ್ತ ಮೂರು ಜನ ಸದಸ್ಯರುಗಳ ಒಂದು ಸಹಕಾರ, ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ನಾನು ಎಲ್ಲ ಸದಸ್ಯರನ್ನು ಕೇಳ್ಕೊತಾ ಇದ್ದೀವಿ, ನಮಗೆ ಏನೇ ಅನುದಾನ ಬರಲಿ ನಾನು ಹೆಚ್ಚಾಗಿ ಕೊಡಿ ಅಂತಾನೆ ಪುರಸಭೆಯಲ್ಲಿ ನಾನು ಯಾವತ್ತೂ ಫೈಟ್ ಮಾಡೋದು. ಮುಂದೇನೂ ಇರುತ್ತೆ, ಯಾವತ್ತೂ ಇದು ಈ ಬಡಾವಣೆಗೆ ಒಳ್ಳೆ ಕೆಲಸ ಆಗ್ಬೇಕು ಅಂತಾನೆ ನನ್ನ ಒಂದು.
ಇಂದು ನಮ್ಮ ಬಡಾವಣೆಯಲ್ಲಿ ಒಂದು ರೀತಿಯ ಹಬ್ಬದ ವಾತಾವರಣ. ಯಾಕಂದ್ರೆ ಈ ನಮ್ಮ ಹೆಡ್ ಮಾಸ್ಟರ್ ಬಡಾವಣೆಯಲ್ಲಿ ಬಹಳ ಕಾಲದಿಂದ ವರ್ಷಗಳೇ ಕಳೆದೋಗಿದೆ. ನಮಗೆ ಎಷ್ಟೇ ಜನಪ್ರತಿನಿಧಿಗಳು ಬಂದಿದ್ರು ನಮ್ಗೆ ಇಲ್ಲಿ ಒಂದು ಕೋರ್ಡಿನೇಷನು ಕಮ್ಮಿ ಇತ್ತು, ಇಚ್ಛಾಶಕ್ತಿ ಇರಲಿಲ್ಲ. ಮೇನ್ ಹೇಳ್ಬೇಕಂದ್ರೆ ಆ ಒಂದು ಇದರಲ್ಲಿ ಒಂದು ರಾಜಕೀಯ ತಾರತಮ್ಯ ಇರ್ಬೋದು, ಮತ್ತೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರೋ ಒಂದು ರೀತಿಯಲ್ಲಿ ಇದೇನೊಂಥರ ಮಲ್ತಾಯಿ ಧೋರಣೆಯಲ್ಲಿ ಇಟ್ಬಿಟ್ಟಿದ್ರಿ. ಬಡಾವಣೆ ಅಂದ್ರೆ ಯಾರಿಗೂ ಅಸಡ್ಡೆ ಅನ್ನೋ ರೀತಿ ಆಗೋಗ್ಬಿಟ್ಟಿತ್ತು.
ಆದ್ರಿಂದ ನಾವು ಇದನ್ನೆಲ್ಲ ಮನ್ಗಂಡು ಇಲ್ಲಿ ಏನಾದರೂ ಮಾಡಿ ನಮ್ಮ ಆ, ಒಂದು ಕುಂದುಕೊರತೆಗಳನ್ನ ಶಾಸಕರ ಗಮನಕ್ಕೂ ತಗೊಂಬರ್ಬೇಕು, ಜನಪ್ರತಿನಿಧಿಗಳ ಗಮನಕ್ಕೂ ತಗೊಂಬಂದು ಇಲ್ಲಿ ಅಭಿವೃದ್ಧಿ ಕೆಲಸಗಳಾಗಲೇಬೇಕು ಅಂತೇಳಿ ಪಣ ತೊಟ್ಟು ನಾವು ಒಂದು ಟೀಮನ್ನು ರಚನೆ ಮಾಡಿಕೊಂಡು ನಮ್ಮ ತಂಡದವರು ಎಲ್ಲ ಸೇರಿ ಇಲ್ಲಿದ್ದಂಥ ಟೆಕ್ನಿಕಲ್ ಪ್ರಾಬ್ಲಮ್ಗಳನ್ನ ನಾವು ಒಮ್ಮತವಾಗಿ ಕೂತು ಅದನ್ನ ಸಾಲ್ವ್ ಮಾಡಿಕೊಂಡು ಮತ್ತೆ ಅದಕ್ಕೆ ಯಾವ ರೀತಿಯಾದಂಥ ಅಧಿಕಾರಿಗಳನ್ನ ಸಂಪರ್ಕ ಮಾಡಬೇಕಾಗಿತ್ತು, ಯಾವ್ಯಾವ ಅಧಿಕಾರಿಗಳು ನಮಗೆ ಹೆಲ್ಪ್ ಮಾಡಬೇಕಾಗುತ್ತೋ ಆ ಡಿಪಾರ್ಟ್ಮೆಂಟ್ಗಳೆಲ್ಲ ಹೋಗಿ ದಾರಿ ವಿಚಾರಗಳಿರ್ಬೋದಾಗಿತ್ತು, ಕಾನೂನಿನಲ್ಲಿ ಏನೇನು ತೊಡಕುಗಳಿತ್ತೋ ಅವೆಲ್ಲ ಮುಗಿಸ್ಕೊಂಡು ಸರ್ವೆ ಮಾಡಿಸಿ ಒಂದು ಹಂತಕ್ಕೆ ತಗೊಂಬಂದು ಅದಕ್ಕೆ ಅನುದಾನನೂ ಇವತ್ತು ನಮ್ಮ ಶಾಸಕರು ನಗರೋತ್ಥಾನದಲ್ಲೂ ಕೊಟ್ಟಿದ್ದಾರೆ. ನಾವೆಲ್ಲ ಒಟ್ಟಾಗಿ ಇಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಕೈ ಜೋಡಿಸಿ ಇವತ್ತು ಒಟ್ಟಿನಲ್ಲಿ ಒಂದು ಹಬ್ಬದ ವಾತಾವರಣ ಅಂತ ಹೇಳ್ಬೋದು. ಮುಂದೆ ಇನ್ನೊಂದು ಎರಡು ವರ್ಷದಲ್ಲಿ ಇದು ಒಂಥರ ಮಾದರಿ ಒಂದು ಬಡಾವಣೆ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅನುವು ಮಾಡಿಕೊಟ್ಟಂಥ ಜಮೀನ್ದಾರರಿದ್ದಾರೆ ನೋಡಿ, ಅವ್ರಿಗೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಅವ್ರ ಸಹಕಾರ ಇಲ್ಲದೇನೆ ರಸ್ತೆ ಆಗ್ತಾ ಇರಲಿಲ್ಲ. ಅವರೆಲ್ಲರೂ ಯಾರು ಜಮೀನು ಕೊಟ್ಟಿದ್ದಾರೆ ರಸ್ತೆಗೆ, ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂತ ಇದ್ದೀನಿ.
ಒಂದು ಐತಿಹಾಸಿಕ ದಿನ ಅಂತ ನಮ್ಮ ಬಡಾವಣೆಯವ್ರು ನೆನ್ಸ್ಕೋಬೇಕು. ಒಂದು ಹಲವಾರು ವರ್ಷಗಳಿಂದ ನಾವು ಈ ಹೋರಾಟ ಮಾಡಿ ಫೈನಲ್ ಇವತ್ತೊಂದು ರಸ್ತೆ ಕಾಮಗಾರಿ ಶುರು ಅಂತ ಆಗ್ತಾ ಇದೆ. ಈಗ ಈ ವಾರ್ಡ್ ಏನಿದೆ ಇಪ್ಪತ್ತನೇ ವಾರ್ಡು, ನಮ್ಮ ಚಂದಾಪುರದಲ್ಲಿ ಇಡೀ ಎಷ್ಟು ವಾರ್ಡ್ ಇದೆಯೋ ಅದರಲ್ಲಿ ನಮ್ಮ ವಾರ್ಡೇ ತುಂಬಾ ದೊಡ್ಡ ವಾರ್ಡ್ ಆಗಿದೆ. ಆಮೇಲೆ ನಮ್ದ್ರಲ್ಲಿ ಇನ್ನೊಂದು ಏನು ವಿಶೇಷ ಅಂದ್ರೆ, ಬಹುಶಃ ಬೇರೆ ವಾರ್ಡಲ್ಲಿ ಎಲ್ಲೂ ನಡೆಯಲ್ಲ, ಜನಪ್ರತಿನಿಧಿ ಮತ್ತು ಯಾವುದೇ ಪಕ್ಷಾತೀತವಾಗಿ ನೋಡದೆ ನಮ್ಮ ತಿಮ್ಮಾರೆಡ್ಡಿ ಅವರಾಗ್ಲಿ ಸೋಮಣ್ಣ ಅವರಾಗ್ಲಿ ಇದು ಯಾವ ವಾರ್ಡಲ್ಲೂ ನಡೆಯಲ್ಲ. ಒಬ್ರು ಮುಂದೆ ಅದು ಪಕ್ಷಾತೀತವಾಗಿ ಅದೇನೇ ಇದ್ರು ರಾಜಕೀಯ ರಾಜಕೀಯ ಪಕ್ಕದಲ್ಲಿಟ್ಟು ಒಂದು ಎಲ್ಲಿ ಜೋಡೆ ತಂಗೆ ನಿಂತ್ಕೊಂಡು ಬಂದು ಇಲ್ಲಿ ಮಾಡ್ತಾ ಇದ್ದಾರೆ. ಇದು ತುಂಬಾ ಬೇರೆ ಯಾವ ವಾರ್ಡ್ನಲ್ಲೂ ನಡೆದಿರಲ್ಲ. ಸೊ ಇದು ಒಂದು ಒಂದು ಒಳ್ಳೆಯ ವಿಚಾರನೇ ಅಂತ ಹೇಳ್ಬೋದು. ಸೊ ಇವತ್ತೇನು ನಮ್ಮ ಶಾಸಕರು ಬಂದು ರಸ್ತೆ ಕಾಮಗಾರಿ ಶುರು ಮಾಡಿದ್ದಾರೆ, ಇಲ್ಲಿಂದ ಒಳ್ಳೇದಾಗ್ಲಿ. ಆ, ತಿಮ್ಮಾರೆಡ್ಡಿ ಅವ್ರು ಹೇಳ್ದಂಗೆ ಈ ವಾರ್ಡು ಮಾದರಿ ವಾರ್ಡ್ ಆಗಿ ಮತ್ತೆ ಮುಂದೆ ಇದೇ ರೀತಿ ಮುಂದಕ್ಕೆ ಹೋಗ್ಲಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ.